ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಒಂದು ಮರಿ ಇದೆ. ಸೊ ತುಂಬಾ ನೀಟಾಗಿರುವಂಥ ಮರಿ, ಒಳ್ಳೆ ಕಾಲೆತ್ತರ, ಒಳ್ಳೆ ಸೈಜು ಮತ್ತು ಕೂದಲು ಕೂಡ ತುಂಬಾ ನುಣುಪಾದಂಥ ಮರಿನ ಆಯ್ದು ತೆಗೆದು ಸ್ವತಃ ನನ್ನ ಹತ್ರ ಇರುವ ದೊಡ್ಡ ಬ್ಯಾಚಲ್ಲೇ ಒಂದು ಮರಿನ ಆಯ್ದು ತೆಗೆದು ಮನೋಜ್ ಅಂತವ್ರಿಗೆ ಅನ್ನೋರಿಗೆ ನಾನು ನಾಗಮಂಗಲಕ್ಕೆ ಕಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇವ್ರ ಹತ್ರ ಅವ್ರ ಕಡೆ ಬರುವಂಥ ಕುರಿಗಳಿದೆ ಅಂತೆ. ಆ ಕಾರಣಕ್ಕೆ ನಮ್ಮ ಹತ್ರ ಒಂದು ಮರಿ ತಗೋಬೇಕು, ಅದು ಕೂಡ ಬೀಜಕ್ಕೆ ಬಿಟ್ಟು, ಅಂದರೆ ಕ್ರಾಸಿಂಗ್ ಮಾಡೋದಕ್ಕೆ, ಮುಂದಿನ ದಿನಮಾನಗಳಲ್ಲಿ ಕ್ರಾಸಿಂಗ್ ಮಾಡೋದಕ್ಕೆ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಡಿ ಬ್ರದರ್ ಅಂದಮೇಲೆ ಸ್ವತಃ ನಾನೇ ನನ್ನ ಗುಂಪಲ್ಲಿ ಇರೋ ಟಗರನ್ನು ತೆಗೆದು ಬ್ರೀಡಿಂಗೋಸ್ಕರ ಮುಂಬರುವ ದಿನಗಳಲ್ಲಿ ಚೆನ್ನಾಗಿರೋ ಮರಿಗಳು ಹುಟ್ಟಿ ಬರಲಿ ಅನ್ನೋ ಕಾರಣಕ್ಕೆ ನೀಟಾದಂಥ ಮರಿನ ಅವರಿಗೆ ನಾನು ಕಳಿಸ್ಕೊಡ್ತೀನಿ. ಮರಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಚೆನ್ನಾಗಿರೋ ಮರಿನೇ ಕಳಿಸ್ಕೊಡೋದು ನಾನು. ಬಟ್ ಇಲ್ಲೂ ಕೂಡ ಒಂದು ಎರಡು ಮರಿಗಳು ಕಾಣಿಸುತ್ತೆ. ಇವು ಕೂಡ ಒಂದು ಫುಲ್ ವೈಟ್ ಇದೆ, ಒಂದು ಬ್ಲ್ಯಾಕ್ ಐಸ್ ಇದೆ. ಸೊ ಈ ಮರಿನ ಮೈಸೂರಿನ ನನ್ನ ಸಬ್ಸ್ಕ್ರೈಬರು ಸುಮಾರು ಒಂದು 20 ದಿನಗಳಿಂದ ಫೋನ್ ಮಾಡ್ತಾನೆ ಇದ್ರು, ಬ್ರದರ್ ನನಗೆ ಮರಿಗಳು ಬೇಕು, ಕಳಿಸ್ಕೊಡಿ ಕಳಿಸ್ಕೊಡಿ. ಒಂದು 30ಕ್ಕೆ 40ನೋ ಅಥವಾ 30ಕ್ಕೆ 20 ಸೈಜಲ್ಲಿರೋ ಒಂದು ಹೊಸ ಫಾರ್ಮನ್ನು ಮಾಡಿದ್ದೀನಿ. ಸೊ ಟೆಕ್ಸ್ಟ್ ಮಾಡೋದಕ್ಕೆ ನಿಮ್ಮ ಮರಿಗಳು ನಮ್ಮ ಹತ್ರ ಯಾವ ಥರ ಬರುತ್ತೆ, ಯಾವ ಥರ ಮರಿಗಳು ನಮ್ಮ ಹತ್ರ ಸೆಟ್ ಆಗುತ್ತೆ, ಸೊ ನೋಡಬೇಕು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟ ಮೇಲೆ ನಿಮ್ಮ ಹತ್ರ ಲಾಟ್ ಗಂಟಲೆ ಮರಿಗಳನ್ನ ತಗೋತೀನಿ. ಸೊ ಶಾಂಪಲ್ ಎರಡು ಪೀಸನ್ನು ಕಳಿಸ್ಕೊಡಿ ಅಂದಮೇಲೆ ನೀಟಾದಂಥ ಮರಿನೇ, ಮತ್ತು ಕಣ್ಣಲ್ಲಿ ಬ್ಲ್ಯಾಕ್ ಇದೆ, ಸೊ ಕಿವಿ ಕೂಡ ಸ್ವಲ್ಪ ಬ್ಲ್ಯಾಕ್ ಇದೆ. ಅದು ಬಿಟ್ಟರೆ ಫುಲ್ ವೈಟ್ ಇರೋ ಮರಿ. ಅದ್ರ ಜೊತೆಗೆ ಇನ್ನೊಂದು ಮರಿ ಫುಲ್ ವೈಟ್ ಇರೋ ಮರಿನ ಕೊಟ್ಟಿದ್ದೇನೆ. ಇನ್ನೂ ಕೂಡ ಪ್ಯಾಚಸ್ ಇಲ್ಲ ಅಂಥ ಮರಿನ. ಇವರು ಹೆಸರು ನನಗೆ ಸಾರಿ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಅವರು ಕೂಡ ಈ ಮೂರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ನನ್ನ ಫಾರ್ಮಲ್ಲಿ ಇರುವಂಥ ಮರಿಗಳನ್ನ ವ್ಯಾಕ್ಸಿನೇಷನ್ ಮಾಡಿರುವಂಥ ಮರಿಗಳನ್ನೇ ನಾನು ಅವರಿಗೆ ಕಳಿಸ್ಕೊಟ್ಟಿದ್ದೀನಿ. ಮರಿ ನೋಡ್ಬೋದು ಯಾವ ಥರ ಇದೆ, ತುಂಬಾ ನೀಟಾದಂಥ ಮರಿ, ರೇಷ್ಮೆ ಥರ ಹೊಳಿತಾ ಇದೆ. ಸೊ ಆ ಥರ ಮರಿಗಳನ್ನ ಇದೇ ಗುಂಪಲ್ಲಿ ಹಿಡಿದು ಹಾಕಿ ನಾನು ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ. ಈ ಥರ ಮರಿಗಳು ನಿಮಗೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. Thank you.